ಹಪ್ಪಳಕ್ಕೆ ಬರೋಣ. ಎಷ್ಟು ಹಪ್ಪಳ ತಯಾರಾಗ್ತದೆ ನಮ್ಮಲ್ಲಿ? ಉಡುಪಿ ಜಿಲ್ಲೆ ಹೈಯೆಸ್ಟು. ಎರಡು ಥರ ಹಪ್ಪಳ ಆಗುತ್ತೆ ಇಲ್ಲಿ. ಒಂದು ಮನೆಗಳಲ್ಲಿ ಕೃಷಿಕರು ಮಾಡುವಂಥದ್ದು, ಒಂದು ಉಪ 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 ಉದ್ಯೋಗ ಮಾಡುವಂಥದ್ದು ಸಾವಿರಗಟ್ಟಲೆ. ಇನ್ನೊಂದು ಹಲಸಿನ ಹಪ್ಪಳದ ಉದ್ಯಮಗಳಿವೆ, ಒಂದು ಏಳೆಂಟು ಉದ್ಯಮಗಳಿವೆ. ಒಂದು ಲೆಕ್ಕ ಹಾಕಿದರೆ ಹೆಚ್ಚು ಕಡೆ ಹಪ್ಪಳದಲ್ಲಿ ಎರಡು ಥರ ಇದೆ. ಒಂದು ನಮ್ಮ ಭಾಗದಲ್ಲಿ ದಕ್ಷಿಣ ಕನ್ನಡ ಕರಾವಳಿಗಳಲ್ಲಿ ಮಾಡೋದು ಒತ್ತು ಹಪ್ಪಳ, ಹೀಗೆ ಒತ್ತಿ ಮಾಡೋದು. ಶಿರಸಿಗೆ ಹೋದರೆ ಒತ್ತು ಹಪ್ಪಳ ಇಲ್ಲ, ಅಲ್ಲಿ ಹಚ್ಚು ಹಪ್ಪಳ. ಅದನ್ನು ಹೀಗೆ ಸ್ಮಿಯರಿಂಗ್, ಕೈಯಲ್ಲಿ ಹೀಗೆ ಉಜ್ಜಿ ಬಿಟ್ಟರೆ ಆಯಿತು. ಕೈಯಲ್ಲೇ ಉಜ್ಜಿ ಮಾಡ್ತಾಯಿದ್ರು. ಈಗ ಒಬ್ಬ ಪುಣ್ಯಾತ್ಮ ಕೃಷಿಕರು ಒಂದು ಸ್ಟೆನ್ಸಿಲ್ ತಂದರು, ಒಂದು ರೂಟಿಂದು ಗಜಾನನ ಹೆಗಡೆ ಅಂತ ಫೈಬರ್ನ ಒಂದು ಸ್ಟೆನ್ಸಿಲ್ ಮಾಡಿದರು. ಹೀಗೆ ಉಜ್ಜಿ ಬಿಟ್ಟರೆ ಎರಡು ಹಪ್ಪಳ ಆಯಿತು. ಭಾಳ ಫಾಸ್ಟಾಗಿ ಮಾಡಲಿಕ್ಕಾಗ್ತದೆ. ಈ ಸ್ಟೆನ್ಸಿಲ್ ಒಬ್ಬರು ಕೃಷಿಕರು, ಗಜಾನನ ಹೆಗಡೆ ತುಂಬೆ ಮನೆ ಅಂತ ಹೇಳುವ ಒಬ್ಬರು ಕೃಷಿಕರು ಮಾಡಿದ ಸ್ಟೆನ್ಸಿಲ್ ಏನಿದೆ, ಒಂದು 200 ರೂಪಾಯಿ ಬೆಲೆ ಇರ್ಬೋದು, ಬಹುಶಃ ಹುಡುಕಿದ್ರೆ ಇಲ್ಲಿ ಇರಲಿಕ್ಕೂ ಸಾಕು. 5,000 ಸ್ಟೆನ್ಸಿಲ್ಗಳು ಮಾರಾಟ ಆಗಿ ಹೋಗಿದ್ದಾವೆ. ನೋಡಿ ಜನರಲ್ಲಿ ಎಷ್ಟು ಹಲಸಿನ ಹಪ್ಪಳದ ಪ್ರೀತಿ ಇದೆ, ಅದನ್ನು ಮಾಡ್ತಾ ಇದ್ದಾರೆ ಅಂತ ನೋಡಿದರೆ, ಈ ಹಪ್ಪಳ ಏನಿದೆ 3 ತಿಂಗಳಲ್ಲಿ ಖಾಲಿ. ನವೆಂಬರ್ ತಿಂಗಳಲ್ಲಿ ಟಾರ್ಚ್ ಹಾಕಿ ಹುಡುಕಿದ್ರು ಕೂಡ ವೇಣು ಅವರನ್ನು ಹಿಡಿದು ಅಲ್ಗಾಡಿಸಿದ್ರು, ಹಪ್ಪಳ ಅವರಿಂದ ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಸುಗ್ರೀವನ ಇದಕ್ಕೆ ಕಳಿಸಿದ ಹಾಗೆ ಆದೀತು. ಇಲ್ಲ, happala is very popular, but ಸಿಗೋದಿಲ್ಲ. ನೋಡಿ, ನಾವು ದೇಶದಲ್ಲಿ ಎಲ್ಲಿದ್ದೇವೆ ಹಪ್ಪಳದಲ್ಲಿ? ಭಾರತ ಹಪ್ಪಳ ಉತ್ಪಾದನೆಯಲ್ಲಿ ಭಾರತದ ಒಂದು ತಿಂಡಿ ಅದು. ಬೇರೆ ಬೇರೆ ಮೂಲಗಳು ಹೇಳ್ತೇವೆ, 1,000 ಕೋಟಿಯಿಂದ 5,000 ಕೋಟಿ ಟರ್ನ್ ಓವರ್ ಇರೋ ಉದ್ದಿಮೆ ಹಪ್ಪಳ ಉದ್ದಿಮೆ ಅಂತ ಹೇಳ್ತದೆ. ಯಾವುದನ್ನು ನಂಬಬೇಕು ನನಗೆ ಗೊತ್ತಿಲ್ಲ. ನಾನು ಗೂಗಲ್ನಲ್ಲಿ ನೋಡಿದಾಗ ನಾನು 1,000ವನ್ನಷ್ಟೇ ನಂಬಿದ್ದೇನೆ. 1,000 ಕೋಟಿಯ ಹಪ್ಪಳದ ಉದ್ಯಮ ಭಾರತದಲ್ಲಿ ಅರ್ಧ ಪಾಲು ಲಿಜ್ಜತ್ತಿನವರದು. ನಾವೆಲ್ಲಿದ್ದೇವೆ? ಹಲಸಿನ ಹಪ್ಪಳದವರು. ಹಲಸಿನ ಹಪ್ಪಳ ಇಷ್ಟು ಜನ ಮನದಲ್ಲಿ ಪ್ರೀತಿಯಲ್ಲಿರುವಾಗ ಇಲ್ಲಿ ಒಂದು 10 ಸ್ಟಾಲಲ್ಲಾದರೂ ಹಲಸಿನ ಹಪ್ಪಳ ಇದೆ. ಈಗ ತಗೊಂಡು ಹೋಗ್ತಾರೆ ಜನ ಪ್ರೀತಿಯಿಂದ. ಮನೆಯಲ್ಲಿ ಮಾಡಿದವರದ್ದು ಒಳ್ಳೆ ಒಳ್ಳೆ ಹಪ್ಪಳ, ಅದು ಮನೆಯಿಂದಲೇ ಮಾರಾಟ ಆಗಿ ಹೋಗ್ತದೆ. 30 ಲಕ್ಷದಷ್ಟು ಹಪ್ಪಳ ನಾವು ಮಾಡ್ತೀವಿ ಈ ಭಾಗದಲ್ಲಿ. ನೀವು ಶಿರ್ಸಿಯವರದ್ದು ಸೇರಿಸಿದರೆ ಬೇಕಾದ್ರೆ ಒಂದು 40 ಮಾಡಿ, 40 ಲಕ್ಷ, ಹೆಚ್ಚು ಕಡಿಮೆ 2 ಕೋಟಿಯಷ್ಟೇ ಬಿಸ್ನೆಸ್ ನಾವು ಮಾಡ್ತಾ ಇರೋದು. ಯಾಕೆ ನಾವು ಹಿಂದೆ ಬಿದ್ದಿದ್ದೀವಿ? 3 ತಿಂಗಳು ಸಿಗುವ ಹಪ್ಪಳ 12 ತಿಂಗಳು ಸಿಕ್ಕಿದ್ರು ಮಾರಿ ಖಂಡಿತ ಹೋಗ್ತದೆ. ಹಣ ತೆಕ್ಕೊಂಡು ಬರುವವನಿಗೆ ನಿಮ್ಮ ತಿಂಗಳು, ನಿಮ್ಮ ಹಲಸಿನ ಸೀಸನು ಅದು ಯಾವುದು ಬೇಡ, ಅವನಿಗೆ ಹಣ ಕೊಟ್ಟಾಗ ಹಪ್ಪಳ ಬೇಕು. Is it not possible? ಯಾಕೆ ಇಲ್ಲಿ ಏನು ಸಮಸ್ಯೆ ಇದೆ? ಹಪ್ಪಳದಂಥ ಒಂದು ಉತ್ಪನ್ನ ಮಾಡಿದರೆ ನಮಗೆ ದೊಡ್ಡ ವಾಲ್ಯೂಮ್ ಹಲಸನ್ನು ಬಳಸ್ಕೊಳ್ಬೋದು. ನಮಗಿವತ್ತು ಮೌಲ್ಯವರ್ಧನೆ ಯಾವುದು ಬೇಕು ಅಂತ ಹೇಳಿದರೆ, ಮಶ್ರೂಮ್ ಕರಿ ಹಾಗೆ ಒಂದೆರಡು ತುಂಡು ಹಾಕಿ ಉಳಿದಿದ್ದೆಲ್ಲ ಸ್ಪೈಸ್ ಹಾಕಿ ಮಾಡುವಂಥ ಭಾಳ ನಮ್ಮ ಕಚ್ಚಾ ವಸ್ತು ಬಹಳ ಕಡಿಮೆ ಖರ್ಚಾಗುವಂಥ ಮೌಲ್ಯವರ್ಧನೆಯಿಂದ ಹಲಸಿನ ಬೆಳೆಗಾರರು ಉದ್ಧಾರ ಆಗಲಿಕ್ಕಿಲ್ಲ. ಉತ್ಪನ್ನ ಮಾಡಿದವರು ಮಾತ್ರ ಆಗಬೇಕು. ಎನಿ ವ್ಯಾಲ್ಯೂ ಎಡಿಷನ್, ಯಾವುದೇ ಮೌಲ್ಯವರ್ಧನೆ ಅಂತ ಹೇಳಿದರೆ ಅದನ್ನು ಬೆಳೆಸಿದವನಿಗೂ ಕೂಡ ಅವನ ಜೋಬು ಗಟ್ಟಿಯಾಗದೆ ಹೋದರೆ ಅದರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಮಗೆ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬಳಸುವಂಥದ್ದು. ಇಲ್ಲಿ ಒಂದು ನಿತ್ಯದವರು ಒಂದು ಸ್ವಲ್ಪ ಬೇರೆ ರೂಪದಲ್ಲಿ ಹಪ್ಪಳ ಮಾಡಿದ್ದಾರೆ.
ನೀವು ಮೆಡ್ರಾಸಿಗೆ ಹೋದರೆ ಅವರು ಇಡ್ಲಿ ಬಡಿಸ್ತಾರೆ, ಮಿನಿ ಇಡ್ಲಿ ಅಂತ. ಕೆಲವೊಂದು ಸರ್ತಿ ರೂಪ ಬದಲಿದ್ರೂ ನಮಗೆ ಇಷ್ಟ ಆಗ್ತದೆ. ನನಗೆ ಈ ಶಾಲ್ನ ರೂಪ ಬದಲಿದ್ದು ತುಂಬ ಇಷ್ಟ ಆಯಿತು. ಎಲ್ಲ ಕಡೆಯಲ್ಲಿ ನನಗೆ ಡಬಲ್ ಕಲರು, ಕೆಲವೊಂದು ಸರ್ತಿ ನಾನು ಕಾಂಗ್ರೆಸ್ನವನೋ ಅಂತ ಸಂದೇಹ ಬರುವಂಥ ಶಾಲು ಹೊದಿಸಿದರು. ನಾನು ಇವರು ಸಂಘಟಕರನ್ನ ಇಷ್ಟಪಡ್ತೇನೆ, ಹಲಸಿನ ಬಣ್ಣದ್ದೇ ಕೊಟ್ಟಿದ್ದಾರೆ. ನಿಮಗೆ ಅಭಿನಂದನೆಗಳು. ಅದು ಇನ್ನೂ ಬಣ್ಣ ಸ್ವಲ್ಪ ಹೆಚ್ಚು ಬದಲಿದ್ದರೂ ನನಗೆ ಇರುಸು ಮುರುಸು ಆಗ್ತಿತ್ತು. ಇರಲಿ. ಈ ಹಪ್ಪಳ ನಾವು ದೊಡ್ಡ ಸೋತಿರೋದು ಮೆಕನೈಸೇಷನಲ್ಲಿ. ಹಲಸ್ ನೋಡಿ, ನಮ್ಮ ಹತ್ರ ಚಪಾತಿ ಪೂರ್ತಿ ಮೆಕನೈಸೇಷನ್ ಆಗಿದೆ. ಚಪಾತಿಗೆ ಇವತ್ತು ಭಾರತದಲ್ಲಿ ಬೇಕಾದ ಥರದ ಮೆಷಿನ್ಗಳಿವೆ. But so far we haven't succeed in mechanising papad making, jackfruit papad making. ಬೇರೆ ಹಪ್ಪಳಗಳು ಮೆಕನೈಸ್ ಆಗಿವೆ. ಯಾಕೆ? ಸ್ವಲ್ಪ ವಿಶ್ಲೇಷಣೆ ಮಾಡಬೇಕಾದ ಸಮಯ ಬಂದಿದೆ. ಆಗಲೇ ಇಲ್ವಾ ಅಂತ ಕೇಳಿದರೆ ಅಲ್ಲಿ ಪಿಂಗಾರ ಸ್ಟಾಲಿಗೆ ಹೋದರೆ ಅಲ್ಲಿ ಹಪ್ಪಳ ಇದೆ. ನಾಗಾನಂದ್ ಅಂತ ಒಬ್ಬರು ಕೊಪ್ಪದಲ್ಲಿ ಒಬ್ಬರು ಕೃಷಿಕರು ಹಪ್ಪಳ ಮಾಡಲಿಕ್ಕೆ ಶುರು ಮಾಡಿದಾಗ ಮೆಕನೈಸ್ ಮಾಡಬೇಕು ಅಂತ ಅವರ ಕಿಸೆಗೆ ಹೊಂದಿಕೊಳ್ಳುವಂಥ ಒಂದು ಮೆಷಿನ್ ತಗೊಂಡ್ರು. ಒಂದು 60,000 ಬೆಲೆ ಕೊಟ್ಟರು. ಗಂಡ ಹೆಂಡತಿ ಇಬ್ಬರು ಸೇರಿ ಸ್ವಲ್ಪ ಕಷ್ಟಪಟ್ಟು ಮಾಡುವ ಹಪ್ಪಳ. ಅದರಲ್ಲಿ ವ್ಯತ್ಯಾಸ ಏನಿದೆ ಗೊತ್ತಾ? ಈ ಹಪ್ಪಳ ನಿಮ್ಮ ಉದಯವಾಣಿ ಪೇಪರ್ನಾಗೆ ಬರೋದು, ಉರುಟು ಉರುಟಾಗಿ ಬರೋದಿಲ್ಲ. ಎಲ್ಲರೂ ಹೇಳಿದರು, ಅವರು ಪಂಡಿತರು, ನಮ್ಮಾಗಿರುವ ಪಂಡಿತರೆಲ್ಲ ಅವ್ರಿಗೆ ಹೇಳಿದರು, ಉರುಟಲ್ಲದಿದ್ದರೆ ಹಪ್ಪಳ ಮಾರೋಂಗೇ ಇಲ್ಲ, ಸೋತು ಬಿಡ್ತೀಯ ನೀನು ಅಂತ. ಅವ್ರು ಹೇಳಿದರು, ನಾನು ಸಾಚಾ ಹಲಸು ಮಾತ್ರ ಹಾಕ್ತೀನಿ, ಬೇರೇನೂ ಹಾಕೋದಿಲ್ಲ, ಜನ ಇಷ್ಟಪಟ್ಟರೆ ತಿಂದಾರು ಅಂತ ಅವರು ಈ ಶೀಟನ್ನು ಕತ್ತರಿಸಿ ಕತ್ತರಿಸಿ ಚೌಕ ಮಾಡಿ ಮಾರಲಿಕ್ಕೆ ಶುರು ಮಾಡಿದರು. ಅದೇ ಪಾಠವನ್ನು ಇವರು ಕಲ್ತ್ಕೊಂಡಿದ್ದಾರೆ ಪಿಂಗಾರದವರು. ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಇದೆ ಆ ಮೆಷಿನಿಗೆ. ಇವತ್ತು 10 ಮೆಷಿನ್ಗಳನ್ನ ಇಟ್ಟುಕೊಂಡು ಯಾರಾದರೂ ಒಬ್ಬ ಯುವಕ ಹಲಸಿನ ಹಪ್ಪಳವನ್ನು ಮಾಡಿದರೆ ಅವನಿಗೆ ಸ್ವಲ್ಪ ಮಾರ್ಕೆಟಿಂಗ್ನ ಗಂಧ ಗೊತ್ತಿದ್ದರೆ, ಗೊತ್ತಿಲ್ಲ ಇದ್ದರೆ ನಮ್ಮ ತರುಣ ಮಿತ್ರರೆಲ್ಲ ಇದ್ದಾರೆ, ವೇಣು ಅವ್ರ ಹತ್ರ ಎಲ್ಲ ಒಂದೊಂದು ಗಂಟೆ ಕ್ಲಾಸ್ ತಗೊಂಡ್ರೆ they can make it a success. ಯಾಕಂದರೆ ಇದು ಜನರಿಗೆ ಗೊತ್ತಿರುವ ಒಂದು ತಿಂಡಿ. ಅದು 3 ತಿಂಗಳು ಮಾತ್ರ ಸಿಗ್ತದೆ, ಆನ್ಲೈನಲ್ಲಿ ಸಿಗೋದಿಲ್ಲ. ಮಾತ್ರ ಅಲ್ಲ, ನಾವು ಇನ್ನೊಂದು ಸೋತಿದ್ದೇವೆ, ನಾವು ಸ್ವಲ್ಪ ಕೃತ್ರಿಮ ಮಾಡ್ತೇವೆ. ಎಷ್ಟೋ ಸರ್ತಿ ಹಲಸಿನ ಹಪ್ಪಳ ತಿಂದವರಿಗೆ ಅದು 100ಕ್ಕೆ 100 ಹಲಸಿನ ಹಪ್ಪಳ ಆಗಿರೋದಿಲ್ಲ. ಯಾವುದೇ ಒಂದು ವಿಷಯ ಪಾಪ್ಯುಲರ್ ಆದಾಗ ಕೇರಳದಲ್ಲಿ ಕೆಲವು ಜಾಕ್ ಫೆಸ್ಟಿವಲ್ಗಳಲ್ಲಿ ಎದುರು ಸ್ಟಾಲ್ ಬರ್ತಾರೆ, Jackfruit halwa ಅಂತ ಬರ್ತಾರೆ. ಆ ಹಲ್ವಾದಲ್ಲಿ ಪೋಸ್ಟರ್ನಲ್ಲಿ ಒಳ್ಳೆ Jackfruit ಇರ್ತದೆ, ಹಲ್ವಾದಲ್ಲಿ ಎಷ್ಟಿರ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಇದು ನಮ್ಮ ಬಳಕೆದಾರನನ್ನು ಮೇಲೆ ಗೌರವ ಇಟ್ಟುಕೊಂಡು ಒಂದಷ್ಟು ಕೃತ್ರಿಮ ಮಾಡದೆ ಇವತ್ತೊಂದು ಉತ್ಪನ್ನ ಮಾಡಿದರೆ ಖಂಡಿತವಾಗಿಯೂ ಅದು ಸಕ್ಸಸ್ ಆಗತ್ತೆ ಅಂತ ಹೇಳೋದಕ್ಕೆ ಯಾವ ಸಂದೇಹವೂ ಬೇಡ. ಒಂದು ಪ್ರಯತ್ನ ಆಗಿದೆ. ಮೆಕನೈಸ್ ಮಾಡೋದು ಯಾಕೆ ಸಾಧ್ಯ ಇಲ್ಲ ಹಲಸಿನ ಹಪ್ಪಳವನ್ನು? ಸಿಂಪಲ್ ಇದೆ, ಇದರ ಹಿಟ್ಟು ಸ್ವಲ್ಪ ಅಂಟು ಜಾಸ್ತಿ ಇದೆ. ಮೆಕನೈಸ್ಡ್ ಆದರೆ ಅದು ನೀವು ಹಿಟ್ಟನ್ನು ಫೀಡ್ ಮಾಡಿ ಕೊಟ್ಟರೆ ಆ ಬದಿಯಲ್ಲಿ ಹೋಗಿ ಹೋಗಿ ಹಪ್ಪಳ ಆಗಿ ಒಣಗಿ ಈ ಕಡೆಯಲ್ಲಿ ಬರಬೇಕು, ಅಲ್ಲಿ ಬರೋದಿಲ್ಲ, ಅಲ್ಲಿ ಅಂಟಿಕೊಳ್ತದೆ. ಅಲ್ಲಿ ಅದರ ಅಂಟೇ ಒಂದು ದೊಡ್ಡ ಬಾಟಲ್ ನೆಕ್ಕು. ಬಟ್ ಇದನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ಸ್ಥಿತಿಯ ರಾಕೆಟ್ ಸೈನ್ಸ್. ನಮ್ಮ ಕೊಯಂಬತ್ತೂರಿನ ಕಂಪನಿಯವರನ್ನು ಯಾರನ್ನೋ ಹಿಡ್ಕೊಂಡ್ಬಿಟ್ಟು ಸ್ವಲ್ಪ ಹಿಂದೆ ಹಿಂದೆ ಹೋಗಿ ಬೆನ್ನು ಹತ್ತಿದರೆ You can definitely make it. ಒಬ್ಬರು ಮಾಡಿದ್ದಾರೆ ಕೊಪ್ಪದಲ್ಲಿ, ಶಿವಶಂಕರ್ ಅಂತ. ಆದರೆ ಅವರು ಹಲಸು ಮತ್ತು ಸ್ವಲ್ಪ ಟ್ಯಾಪಿಯೋಕ, ನಮ್ಮ ಮರಗೆಣಸನ್ನು ಸೇರಿ ಮಾಡ್ತಾರೆ, ಬರೀತಾರೆ ಅದರಲ್ಲಿ ಕೂಡ ಮರಗೆಣಸು ಹಾಕಿದ್ದಾರೆ. ಮರಗೆಣಸು ಸೇರಿಸಿದ ಕಾರಣ ಅದು ಸುಂದರವಾಗಿ ಆಗ್ತದೆ. ಒಂದು ರೀತಿಯ ಮೆಕನೈಸೇಷನ್ ಮಾಡಿದ್ದಾರೆ ಅವರು. ಹಲಸಿನ ಹಪ್ಪಳವನ್ನು ಮೆಕನೈಸ್ ಖಂಡಿತವಾಗಿಯೂ ಮಾಡಬಹುದು. ಒಂದು ಎರಡು ಜನ ಅದರ ಹಿಂದೆ ಬೀಳಬೇಕು, ಒಂದು 2 ವರ್ಷ 1 ವರ್ಷ ಬೀಳಬೇಕು. ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ ಅಡಿಕೆ ಪತ್ರಿಕೆ. ನಾವು ಬರೀ ಪಬ್ಲಿಷ್ ಆ್ಯಂಡ್ ಫಾರ್ಗೆಟ್ ಅಲ್ಲ, ನಾವು 2 ಜನ ಹಲಸು ಹಪ್ಪಳ ತಯಾರಕರ ಹತ್ರ ಕೇಳಿದೆವು, ನಾವು ಒಂದಿಷ್ಟು ಇದರಲ್ಲಿ ಅನುಭವ ಇರುವವರನ್ನು ಕರ್ಕೊಂಡು ಬರ್ತೇವೆ, ತೋರಿಸ್ತೇವೆ, ನೀವು ಬನ್ನಿ, ಬೆಂಬತ್ತುವ ಕೆಲಸ, ಫಾಲೋ ಅಪ್, ಮತ್ತೆ ಮತ್ತೆ ಕೊಯಂಬತ್ತೂರಿಗೆ ಹೋಗಿ ಅವರ ಹಿಂದೆ ಬೀಳುವ ಕೆಲಸ ನೀವು ಮಾಡಬೇಕು. ಯಾಕೆಂದರೆ ನಮಗೆ ಅದನ್ನು ಯಾವಾಗ ಮಾಡಿದರೆ ಪತ್ರಿಕೆ ಹೊರಗೆ ಬರೋದಿಲ್ಲ. ಬಂದರು, ನಮ್ಮ ಪರಿಚಯಸ್ಥರೇ ಬಂದರು. CIAE ಅಂತ ಒಂದು ಸಂಸ್ಥೆ ಇದೆ, Central Institute of Agriculture Engineering, ಕೊಯಂಬತ್ತೂರಿನಲ್ಲಿ ICAR ಸಂಸ್ಥೆ ಅದು, ಸರ್ಕಾರ. ಬಂದರು, ನಾವು ತೋರಿಸಿದೆವು, ಹೆಬ್ರಿಯಲ್ಲಿ ಹಪ್ಪಳ ಮಾಡೋದೆಲ್ಲ ತೋರಿಸಿದೆವು. ಅವರು ತುಂಬ ಐಡಿಯಾ ಕೊಟ್ಟರು, ನೋಡಿ ನಿಮ್ಮ ಹಪ್ಪಳದ ಗಾತ್ರ ಚೇಂಜ್ ಆಗ್ತದೆ, ಎಲ್ಲವೂ ಒಂದೇ ಗಾತ್ರದಲ್ಲಿ ಬರುವ ಹಾಗೆ ಬಾಲ್ ಅದು ಅದರ ಉಂಡೆಯನ್ನು ಅದೇ ಮಾಡುವ ಹಾಗೆ ಮಾಡಬಹುದು ಇದೆಲ್ಲ ಹೇಳಿದರು. ಕೆಲಸ ಮುಂದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಬೆಂಬತ್ತುವರು ಇರಲಿಲ್ಲ. ಇದು ಸಾಧ್ಯ ಇದೆ. ಹಲಸಿನ ಹಪ್ಪಳವನ್ನು ಮೆಕನೈಸ್ ಮಾಡೋದು ಒಂದು ದಾರಿ. ಆದರೆ ಮೆಕನೈಸ್ ಮಾಡಿ ಇವತ್ತು ಏನು ನಾವು 40 ಲಕ್ಷ ಹಪ್ಪಳ ತಯಾರು ಮಾಡ್ತಾ ಇದ್ದೇವೆ, ಅದು 4 ಕೋಟಿ ಆದರೂ ಕೂಡ ಮಾರುಕಟ್ಟೆಯಲ್ಲಿ ಅದು ಸೋಲ್ಲಿಕ್ಕಿಲ್ಲ. We can definitely export. ಹಾಗೇ ಇದೆ, ನಮ್ಮ ಹತ್ರ ಸಾಕಷ್ಟು ಉತ್ಪನ್ನಗಳಿವೆ. ಪಲ್ಪು, ಹಲಸಿನ ಹಣ್ಣಿನ ಪಲ್ಪಲ್ಲಿ ಪಿಂಗಾರದವರ ಅಂಗಡಿಯಲ್ಲಿದೆ ಪಲ್ಪು. ನಮಗೆ ಈಗ ಗೊತ್ತೇ ಇರಲಿಲ್ಲ. ಒಂದು 8 ವರ್ಷ ಹಿಂದೆ ಹಲಸಿನ ಹಣ್ಣಿನ ಪಲ್ಪು ಅಮ್ಮಂದರು ಕಡಿಯೋಕಲ್ಲಿನಲ್ಲಿ ಕಡಿದ್ರೆ ಸ್ವಲ್ಪ ಪಲ್ಪ್ ಆಗ್ತಾ ಇತ್ತು ಹೊರತು ಒಂದು ಪಲ್ಪ್ ಅಂತ ತಗೊಳ್ಳಿಕ್ಕಾಗತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾವು ಕಷ್ಟಪಟ್ಟು ಹುಡುಕಿದೆವು. ಕುಡಾಲ್ನಲ್ಲಿ ನಮ್ಮ ಮಹಾರಾಷ್ಟ್ರದ ಮಾವು ಸಂಸ್ಕರಣಾ ಮಿತ್ರರು ಇದನ್ನು ಸ್ಟ್ಯಾಂಡರ್ಡೈಸ್ ಮಾಡಿದರು ಅವರ ಉದ್ದೇಶಕ್ಕಾಗಿ. ನಾವು ಅಲ್ಲಿ ಹೋಗಿದ್ದೆವು, ಅಧ್ಯಯನ ಮಾಡಿದೆವು, ತುಂಬ ಮಂದಿಯನ್ನು ಕಳಿಸಿದೆವು ಅಲ್ಲಿಗೆ. ಹೋದವರು ಹೋದರು ಬಂದರು, ವೆಂಕು ಪಣಂಬೂರಿಗೆ ಹೋದಾಗೆ ಹೋದರು ಬಂದರು, ಕೈ ಚಪ್ಪಾಳೆ ತಟ್ಟಿದ್ರು ಹೊರತು ಇಲ್ಲಿ ಪಲ್ಪ್ ತಯಾರಾಗಲಿಲ್ಲ. ಕೊನೆಗೊಬ್ಬರು ಯುವಕ ಅತ್ಯಂತ ಉತ್ಸಾಹದಿಂದ ಹೋದರು, ಕಲ್ತ್ಕೊಂಡು ಬಂದು ಶುರು ಮಾಡಿದರು. ಅವರಿಗೆ ಕಂಡಿತು, ಈ ಕುಡಾಲ್ನಲ್ಲಿ ತಾನು ಕಲಿತ ವಿದ್ಯೆ ಸಾಲದು ಅಂತ ಕಂಡಿತು. ಮತ್ತಷ್ಟು ಅವರನ್ನು ಅಪ್ಡೇಟ್ ಮಾಡಿದರು. ಈಗ ಬಹುಶಃ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಪಲ್ಪ್, ಹಲಸಿನ ಹಣ್ಣಿನ ಪಲ್ಪ್ ತಯಾರು ಮಾಡುವ ಒಂದು ಕಂಪನಿ ಇದ್ದರೆ ಕೇರಳದ ಕಣ್ಣೂರಿನಲ್ಲಿ ಆರ್ಟೋಕಾರ್ಪಸ್ ಲಿಮಿಟೆಡ್. ವರ್ಷದ 10 ತಿಂಗಳು ಪಲ್ಪ್ ತಯಾರು ಮಾಡ್ತದೆ. ಮಾತ್ರ ಅಲ್ಲ, ಆ ಪಲ್ಪು ಕನಿಷ್ಠ 3 ಡಜನ್ ಕಂಪನಿಗಳು, ಫುಡ್ ಪ್ರೊಸೆಸಿಂಗ್ ಕಂಪನಿಗಳಿಗೆ ಅವರು ಪೂರೈಸ್ತಾ ಇದ್ದಾರೆ. ಐಸ್ ಕ್ರೀಮ್, ಕಪ್ ಕೇಕು, ಇನ್ನು 108 ಉತ್ಪನ್ನಗಳು ತಯಾರಾಗ್ತವೆ. ಎಷ್ಟರ ಮಟ್ಟಿಗೆ ಅಂದರೆ ಎಲೈಟ್ ಅಂತ ಒಂದು ಕಂಪನಿ ಇದೆ, ಕೇರಳದಲ್ಲೂ ಇದೆ, ಬೆಂಗಳೂರಿನಲ್ಲೂ ಇದೆ. ಇಲ್ಲಿ ಹೋಗಿ ನೋಡಿದರೆ ನಮ್ಮ ಅಡ್ಯ ನಡ್ಕದಂಥ ಒಂದು ಸಣ್ಣ ಪೇಟೆಯಲ್ಲಿ ಬೇಕರಿಗೆ ಹೋಗಿ ನೋಡಿ, ಎಲೈಟ್ ಕಂಪನಿಯ ಬಾಳೆಹಣ್ಣು, ಹಲಸಿನ ಹಣ್ಣು, ಕ್ಯಾರೆಟು, ಕೇಕುಗಳು ಒಂದು 60-70 ರೂಪಾಯಿದ್ದು ಒಂದು 15 ದಿವಸ ಶೆಲ್ಫ್ ಲೈಫಿಂದು ಇಲ್ಲಿವರೆಗೆ ಬಂದುಬಿಟ್ಟಿದೆ. ಆ ಉತ್ಪನ್ನ ಬಂದ ಕಾರಣ ಅದರ ಕೊನೆ ಉತ್ಪನ್ನಗಳು ಬಂತು.
ಈಗ ಆರ್ಟೋಕಾರ್ಪಸ್ ಕಂಪನಿ ಪೂರೈಸಲಿಕ್ಕಾಗದ ಕಾರಣ ಇನ್ನಷ್ಟು ಕಂಪನಿಗಳು ಪಲ್ಪ್ ಮಾಡಿವೆ. ನಾವು ಕರ್ನಾಟಕದಲ್ಲಿ ನರೇಂದ್ರ ಒಬ್ಬರು ಮಾಡ್ತಾರೆ ಚಿಕ್ಕಮಗಳೂರಿನಲ್ಲಿ, ಪಿಂಗಾರದವರು ಸ್ವಲ್ಪ ಮಾಡ್ತಾರೆ. ಒಳ್ಳೆ ನಿಮ್ಮ ಹತ್ರ ಮಾರ್ಕೆಟಿಂಗ್ ಕೌಶಲ ಇದ್ದರೆ, ಶ್ರಮಶೀಲತೆ ಇದ್ದರೆ ಒಂದು ಜಿಲ್ಲೆಗೆ ಒಂದು ಪಲ್ಪ್ ಮಾಡುವ ಕಂಪನಿಯನ್ನು ನಡೆಸಲಿಕ್ಕೆ ಸಾಧ್ಯ. ಇದರಿಂದ ಏನು ಪ್ರಯೋಜನ ಅಂದರೆ, ನಾನು ಆಗಲೇ ಹೇಳಿದ ಹಾಗೆ ಹೈ ವಾಲ್ಯೂಮ್, ಹೆಚ್ಚು ಹಲಸಿನ ಹಣ್ಣನ್ನು ಬಳಸ್ಬೋದು. ನಾವು 100ಕ್ಕೆ 100 ಬಹುತೇಕ ಹಾಳು ಮಾಡುವ ತುಳುವ ಹಣ್ಣನ್ನು ಕೂಡ ಬಳಸ್ಬೋದು. ಇವತ್ತು ಮಹಾರಾಷ್ಟ್ರದವರು ಫನಸ್ ಪೋಳಿ ಮಾಡೋದು 100ಕ್ಕೆ 100 ತುಳುವ ಹಣ್ಣಿಂದ. ಭಾಳ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಹೆಚ್ಚು ಮಳೆಯಲ್ಲಿರ್ತದ ಅಲ್ಲಿ ತುಳುವ ಹೆಚ್ಚಿರ್ತದೆ. ಕಡಿಮೆ ಮಳೆ ಬೀಳುವ ಪ್ರದೇಶ ನಮ್ಮ ತುಮಕೂರು ತಗೊಳ್ಳಿ, ಬೆಂಗಳೂರು, ಪಂದ್ರುತ್ತಿ, ತುಳುವ is not there. ಅಲ್ಲಿ ತುಳುವ ಇಲ್ಲ ಅಥವಾ ತುಳುವ ಬಹಳ ಕಡಿಮೆ ಇರಲಿ. ಆ ತುಳುವನ್ನು ಕೂಡ ಸದ್ಬಳಕೆ ಮಾಡಿ ಮಹಾರಾಷ್ಟ್ರದವರು ತೋರಿಸಿದ್ದಾರೆ. ಈ Jackfruit ಪಲ್ಪ್ ಅಂತ ಹೇಳಿದರೆ 6 ತಿಂಗಳ ಕಾಲ ಬರೀ ಆ ರಿಟಾರ್ಟ್ ಪೌಚಿನಲ್ಲಿ ರಿಟಾರ್ಟ್ ನೀವು ಮಾಡಿಬಿಟ್ರೆ 6 ತಿಂಗಳ ಕಾಲ ಯಾವುದೇ ಪ್ರಿಸರ್ವೇಟಿವ್ ಇಲ್ಲದೆ ಬಳಸಲಿಕ್ಕಾಗತ್ತೆ. ಮಾತ್ರ ಅಲ್ಲ, ಈ ದೇಶದಲ್ಲಿ ರಿಟಾರ್ಟ್ ಅಂತ ಹೇಳುವ ಒಂದು ಸ್ವಲ್ಪ ಕಾಸ್ಟ್ಲಿ ತಂತ್ರಜ್ಞಾನವನ್ನು ಅತ್ಯಂತ ಸರಳವಾಗಿ ದೊಡ್ಡ ದೊಡ್ಡ ಮೆಷಿನ್ ಇಲ್ಲದೆ ಮನೆಯೊಳಗೆ ಸಿಂಪಲಾಗಿ ಮಾಡಿ ತೋರಿಸಿದವರು ನಮ್ಮ ಮಹಾರಾಷ್ಟ್ರದ ಬಂಧುಗಳು. ನಾನಿವತ್ತು ನಮ್ಮ ಸ್ನೇಹಿತ ಮುಜೀಬ್ ಅವರಿಗೆ ಹೇಳಿದೆ, ಯಾರಾದರೂ ಇಲ್ಲಿ ಹೋಗಿ ಕಲಿಯುವ ಛಲ ಇರುವವರು ಇರಬೇಕು. ಅರ್ಧ ಮನಸ್ಸಿನವರನ್ನು ನಾವು ಕಳಿಸೋದಿಲ್ಲ. ಛಲ ಇದ್ದವರಿದ್ದರೆ ಅವರಿಂದ ಕಲ್ತ್ಕೊಂಡು ಬರ್ಬೋದು, ಅತ್ಯಂತ ಕಡಿಮೆ ಖರ್ಚು. ನನಗೆ ಗೊತ್ತು, ಕೆಲವು ಮಹಿಳೆಯರು, ಸಮ್ ಹೌಸ್ ವೈಫ್ಸ್ ಈ ಥರ ಕಲ್ತುಬಿಟ್ಟು ರಿಟಾರ್ಟ್ ಮಾಡಿ ಫನಸ್ ಬಾಜಿ ಹೇಳ್ತಾರೆ. ನಿಮ್ಮ ಗುಜ್ಜೆಯ ಪ್ರಿಸರ್ವ್ಡ್, ನಮ್ಮ ಟೆಂಡರ್ Jackfruit ಪ್ರಿಸರ್ವ್ ಮಾಡಿ ಮಾರ್ತಾರೆ ರಿಟಾರ್ಟ್ ಪೌಚಿನಲ್ಲಿ. ರಿಟಾರ್ಟ್ ಪೌಚಿನಲ್ಲಿ ನೀವು ಹೊರಗಡೆ ಇಡ್ಬೋದು, ಫ್ರಿಜ್ಜಿನಲ್ಲಿ ಇಡಬೇಕಾಗಿಲ್ಲ. ರಿಟಾರ್ಟ್ is A ಭಾಳ ದೊಡ್ಡ ಒಳ್ಳೆಯ ಒಂದು ತಂತ್ರಜ್ಞಾನ, ಅದನ್ನು ನಾವು ಬಳಸ್ಕೊಳ್ಬೋದು, ಪಲ್ಪ್ ಮಾಡಬಹುದು. ಸಾಧ್ಯತೆಗಳು ಬಹಳ ಬಹಳ ಇವೆ. ನಾವಿನ್ನೂ ಕೈ ಹಾಕದ ಸಾಧ್ಯತೆಗಳಿವೆ. ನಮಗೇನಂದರೆ ಗಡಿಯಾಚೆಗಿನ ಕತೆ ಗೊತ್ತಿರೋದಿಲ್ಲ ಎಷ್ಟೋ ಸರ್ತಿ. ಕೇರಳದಲ್ಲಿ ಆರ್ಟೋಕಾರ್ಪಸ್ ಕಂಪನಿಯವರು ಪಲ್ಪ್ ಮಾಡುವಾಗ ಒಂದು ಸ್ವಲ್ಪ ಬೇರೆ ರೀತಿಯ ಪಲ್ಪ್ ಮಾಡಿದರು. ಅದಕ್ಕೆ ಅವರು ಪೀಸ್ ಅಂತ ಹೆಸರಿಟ್ಟರು, PIECE. Piece ಯಾಕೆ ಅಂದರೆ ಅದರಲ್ಲಿ ಸಣ್ಣ ಸಣ್ಣ ತುಂಡುಗಳು ಸಿಗ್ತವೆ. ಅವರಿಗೆ ಈ ಕಂಪನಿಗೆ ಬಹಳ ಒಳ್ಳೆಯ ಸಪ್ಲೈ ಚೈನ್ ಇದೆ, ಡಿಸ್ಟ್ರಿಬ್ಯೂಟರ್ಗಳಿವೆ, ಒಳ್ಳೆ ಪ್ರೊಫೆಷನಲ್ ಆಗಿ ನಡೀತಾ ಇದೆ. 4 ವರ್ಷ ಹಿಂದೆ ಈ ಪೀಸ್ ಅಂತ ಹೇಳುವ ಪಲ್ಪ್ ತಯಾರು ಮಾಡಿ ಡಿಸ್ಟ್ರಿಬ್ಯೂಟರ್ಗಳ ಮೂಲಕ ಅವರು ಇಡೀ ರಾಜ್ಯದಾದ್ಯಂತ ಇರುವ ಕೂಲ್ ಬಾರ್ಗಳು, ರೆಸ್ಟೋರೆಂಟ್ಗಳು, ಆಮೇಲೆ ನಿಮ್ಮ ಏನು ಐಸ್ ಕ್ರೀಮ್ ಇದು ಬೇಕರಿಗಳು, ಇಂಥ ಜಾಗದಲ್ಲಿ ಮಾರ್ಕೆಟ್ ಮಾಡಿದಾಗ ಅದ್ಭುತ ಸ್ಪಂದನ ಸಿಕ್ಕಿತು. ನಾವು ಹೋಗಿದ್ದೆವು. ಪೀಸ್ ಅಂತ ಹೇಳುವ ಒಂದು ಪಲ್ಪ್ ತಯಾರಾಗಿ 4 ತಿಂಗಳಲ್ಲಿ ಕೇರಳದಲ್ಲಿ 1000 ಕೂಲ್ ಬಾರು, ಕ್ರೀಮ್ ಪಾರ್ಲರ್ಗಳಲ್ಲಿ ಚಕ್ಕ ಶೇಕ್ ಅಂತ ಹೇಳ್ತಾರೆ, ಮಿಲ್ಕ್ ಶೇಕ್. ಮಿಲ್ಕ್ ಶೇಕ್ ಹೇಗೆ ಸಡನ್ನಾಗಿ ಬಂದು ಪಾಪ್ಯುಲರ್ ಆಯಿತು? ಯಾಕೆ ಅಂತ ಹೇಳಿದರೆ, ಈ ನಿಮ್ಮ ಪಲ್ಪ್ ರೆಡಿಯಾಗಿ ಸಿಕ್ಕಾಗ ಅದನ್ನೊಂದು 4 ಚಮಚ ಹಾಕೋದು, ಹಾಲು ಹಾಕೋದು, ಸಕ್ಕರೆ ಹಾಕೋದು, ಗುಯ್ಯ ಅಂತ ತಿರುಗಿಸೋದು, ಕೊಡೋದು.
40ರಿಂದ 60 ರೂಪಾಯಿಗೆ ಚಕ್ಕ ಮಿಲ್ಕ್ ಶೇಕ್. ಚೆನ್ನೈಗೆ ಹೋಗಿ ನೋಡಿದರೆ ಅಲ್ಲೂ 1000ದಷ್ಟು. ಆರ್ಟೋಕಾರ್ಪಸ್ ಕಂಪನಿ ಪೀಸ್ ಹೇಳುವ ಒಂದು ಸುಲಭದಲ್ಲಿ ಮಿಲ್ಕ್ ಶೇಕ್ ಮಾಡುವ ಒಂದು ಅರೆಸಿದ್ದ ಉತ್ಪನ್ನವನ್ನು ಹೊರತಂದ ಕಾರಣ ನಮ್ಮಲ್ಲಿ ದೊಡ್ಡ ರೀತಿಯಲ್ಲಿ ಚಕ್ಕ ಶೇಕ್ ಶುರುವಾಯಿತು. ನಾವು ಅಡಿಕೆ ಪತ್ರಿಕೆಯಲ್ಲಿ ಒಂದು ಮುಖಪುಟ ಲೇಖನಕ್ಕೆ ಒಂದು ಟೈಟಲ್ ಕೊಟ್ಟೆವು, ಹಲಸಿನ ಹಣ್ಣನ್ನು ಕುಡಿಯಲು ಕಲಿತ ಕೇರಳ ಅಂತ. ಇದು ಸಾಧ್ಯ ಇದೆ. ಅಲ್ಲಿ ಸಾಧ್ಯ ಇದ್ದರೆ ಇಲ್ಲಿ ಯಾಕೆ ಸಾಧ್ಯ ಇಲ್ಲ? ನೋಡಿ, ಸಮೀರ್ ಜೈನ್ ಅವರನ್ನು ಮಾತಾಡಿಸಿ ನೋಡಿ, ಅವರು ತುಂಬ ಪ್ರೀತಿಯಿಂದ ಮಾಡ್ತಾರೆ, ಕ್ವಾಲಿಟಿ ಇಟ್ಕೊಂಡಿದ್ದಾರೆ, ಹೋದಲ್ಲೆಲ್ಲ ಅವರಿಗೆ ಗೆಲುವು ಸಿಗ್ತಾ ಇದೆ. ಇನ್ನು ಮುಂದೆ ಹೇಗೆ ಮಾಡ್ಬೋದು? ನಾನು ಫ್ರೋಸನ್ Jackfruit ಕೊಂಡೋಗ್ಬೇಕಾ ಅಥವಾ ಪ್ಯಾಕೆಟ್ನಲ್ಲಿ ಕೊಂಡೋಗ್ಬೇಕಾ ಯೋಚನೆ ಮಾಡಿದ್ದಾರೆ. ಅವರಿಗೆ ಅಂತಲ್ಲಿ ಅವರಿಗೆ ಕೂಡ ಫ್ರೋಸನ್ ತಯಾರು ಮಾಡಿ ಕೊಡುವಂಥ ವ್ಯವಸ್ಥೆಗಳು ಇಲ್ಲಿ ಬರಬಹುದು. ನಾವು ಸ್ವಲ್ಪ ಪ್ರಯತ್ನಶೀಲತೆ ಜಾಸ್ತಿ ಬೇಕು. ನಾವು ಅಧ್ಯಯನ ಮಾಡೋದು ಕಡಿಮೆ, ಅಧ್ಯಯನ ಬೇಕು, ಉದ್ಯಮಶೀಲತೆ ಬೇಕು, ಛಲ ಬೇಕು, R&D ಬೇಕು. ಇವತ್ತು ಹಲಸಿನ ಹಣ್ಣಿನಲ್ಲಿ ನಿಮಗೆ ಬೇಕಾದ ತಂತ್ರಜ್ಞಾನಗಳು ಎಲ್ಲಿಯೂ ಸಿದ್ಧವಾಗಿ ಸಿಗೋದಿಲ್ಲ, ಯೂನಿವರ್ಸಿಟಿಗಳಲ್ಲಿ ಸಿಗೋದಿಲ್ಲ, ನೀವೇ ಪ್ರಯತ್ನ ಮಾಡಿ ಮಾಡಬೇಕಾಗ್ತದೆ. 10 ಹಲವು ಹೊಸ ಉತ್ಪನ್ನಗಳನ್ನು ಮಾಡ್ಬೋದು. ಕೇರಳದಲ್ಲಿ ನೀವು ನಂಬಲಿಕ್ಕಿಲ್ಲ, ಪಕ್ಕನೆ 25 ರೂಪಾಯಿಗೆ ಹೋಲ್ಸೇಲ್ ರೇಟಲ್ಲಿ ಹಲಸಿನ ಬೀಜವನ್ನು ವಯನಾಡಿನ ಒಂದು ಕಂಪನಿ ತಗೊಳ್ತದೆ. ಹೋಲ್ಸೇಲ್ ರೇಟು, ಎಲ್ಲಿಂದ ಬಂದದ್ದು ಕೇಳೋದಿಲ್ಲ, ಪುತ್ತೂರಿಂದ ತಗೊಂಡು ಹೋದರೂ ಅವ್ರು ಕೊಡ್ತಾರೆ 25 ರೂಪಾಯಿ. ಏನು ಮಾಡ್ತಾರೆ? ಹಲಸಿನ ಬೀಜದ ಹುಡಿ ಮಾಡ್ತಾರೆ. ಹುಡಿ ಮಾಡಿ ಮತ್ತೇನು ಮಾಡ್ತಾರೆ? ಒಂದು 7-8 ಕಂಪನಿಗೆ ಫುಡ್ ಪ್ರೋಸೆಸಿಂಗ್ಗೆ ಅದು ಹೋಗ್ತದೆ. ಅದು ಯಾಕೆ ಹೋಗ್ತಾರೆ ಅಂತ ಹೇಳೋದು ಅವರು ನಮಗೆ ಹೇಳೋದಿಲ್ಲ ಸರ್, ಅವರು ಗುಟ್ಟು ಬಿಡೋದಿಲ್ಲ ಅಂತ ಹೇಳ್ತಾರೆ. ಇವರಿಬ್ಬರಿಗೂ ಗುಟ್ಟು ಗೊತ್ತಿದೆ, ಬಟ್ ನಾವು ಅವ್ರ ಹತ್ರ ಗುಟ್ಟು ಕೇಳೋದು ಬೇಡ, ಹೋಗ್ತಾ ಇದೆ. ಅವರು ಹಲಸಿನ ಬೀಜದ ಪುಡಿದೊಂದು ಪಾಯಸ ತಂದರು, ರೆಡಿ ಮಿಕ್ಸ್. ಇವತ್ತು ಅವರು ತುಂಬ ಯಶಸ್ವಿಯಾಗಿ ಹಲಸಿನ ಬೀಜದ ಹುಡಿ ಮಾಡಿ ಮಾರಾಟ ಮಾಡಿ ಯಶಸ್ವಿ ಆದವರು ಹಲಸಿನ ಬೇರೆ ಬೇರೆ ಉತ್ಪನ್ನ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ವಯನಾಡಿನಲ್ಲಿ ದೊಡ್ಡ ಕಾರ್ಖಾನೆ ತೆರೆದಿದ್ದಾರೆ. ಸಾಧ್ಯತೆಗಳು ಅನಂತ ಇವೆ. ಇನ್ನೂ ಒಂದು ವಿಷಯ, ಗುಜ್ಜೆ. ಇಡೀ ದೇಶಕ್ಕೆ ಇವತ್ತು ಗುಜ್ಜೆ ಸಪ್ಲೈ ಮಾಡುವುದರಲ್ಲಿ ದೊಡ್ಡ ಪಾತ್ರ ವಹಿಸೋದು ಕೇರಳ, ತಮಿಳುನಾಡು. ಕೇರಳದಲ್ಲಿ ಎರ್ನಾಕುಲಂನಲ್ಲಿ ಪೆರುಂಬಾವೂರು ಅಂತ ಒಂದು ಜಾಗ ಇದೆ. ಅಲ್ಲಿಂದ ಈಗ ನೀವು ಹೋದರೆ, ಸಂಜೆ ಇಷ್ಟೊತ್ತಿಗೆ ಹೋದರೆ ದೊಡ್ಡ ದೊಡ್ಡ 16 ಟನ್ನ ಟ್ರಕ್ಗಳಿಗೆ ಲೋಡ್ ಆಗ್ತಾ ಇರ್ತದೆ. ಊರಿಂದೆಲ್ಲ ಹಲಸನ್ನು, ಎಳೆ ಹಲಸು ಗುಜ್ಜೆ 10 kgವರೆಗೆ ತಗೊಳ್ತಾರೆ ಅವರು. ತಗೊಂಡ್ಬಿಟ್ಟು ಉತ್ತರ ಭಾರತ ಎಲ್ಲಿಗೆ, ನೇಪಾಳ್ ಬಾರ್ಡರ್ವರೆಗೆ ಹೋಗ್ತದೆ. ಎಷ್ಟು ಹೋಗ್ತದೆ? ಒಳ್ಳೆ ಸೀಸನ್ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ. ಯಾಕೆಂದರೆ ಈ ಇಡೀ ಬಿಸ್ನೆಸ್ 4 ಜನ ಭಾವ ತಮ್ಮ ಅಣ್ಣಂದರ ನಡುವೆ ಇದೆ, ಗುಟ್ಟು ಹೊರಗೆ ಸಿಗೋದಿಲ್ಲ. ಆದರೆ ನಮಗೆ ಸ್ವಲ್ಪ ಸ್ವಲ್ಪ ಸಿಕ್ಕಿದ ಗುಟ್ಟಿನ ಪ್ರಕಾರ ಒಳ್ಳೆ ಸೀಸನ್ನಲ್ಲಿ ದಿನಕ್ಕೆ 750 ಟನ್ ಗುಜ್ಜೆ ಉತ್ತರ ಭಾರತಕ್ಕೆ ಹೋಗ್ತದೆ. ನಾವು ಅದರ ಹಿಂದೆ ಹೋದೆವು, ಟ್ರಕ್ಕಿನ ಹಿಂದೆ ಹೋಗಿದ್ದಲ್ಲ, ಆದರೂ ವಿದರ್ಭದಲ್ಲೆಲ್ಲ ಹೋಗಿ, ನಾಗಪುರದಲ್ಲಿ ನಾವು ಹೋಗಿ ಮಾತಾಡಿಸಿದಾಗ ಅವರು ಹೇಳಿದರು, ಸರ್ 20 ವರ್ಷ ಹಿಂದೆ, 30 ವರ್ಷ ಹಿಂದೆ ಸಾಮಾನ್ಯ ಒಂದು 20% ಜನ ಮಾತ್ರ ಇಲ್ಲಿ ಗುಜ್ಜೆ ತಿಂತಾ ಇದ್ದರು, ಇವತ್ತು ತಿನ್ನದವರು 20% ಆಗಿ ಹೋಗಿದ್ದಾರೆ.
ಉತ್ತರ ಭಾರತದವರಿಗೆ ಹಲಸು ಅಂದರೆ ಗುಜ್ಜೆ ಮಾತ್ರ ಗೊತ್ತಿರೋದು ಪುಣ್ಯಕ್ಕೆ, ಅವರಿಗೆ ಹಲಸಿನ ಹಣ್ಣು ಅಷ್ಟು ಗೊತ್ತಿಲ್ಲ. ಪರಿಚಯಿಸ್ಬೋದು, ನಮ್ಮ ಈ ಸಾಮರ್ಥ್ಯರನ್ನೆಲ್ಲ ಅಲ್ಲಿ ಕಳಿಸಿದರೆ ಪರಿಚಯ ಖಂಡಿತ ಮಾಡ್ತಾರೆ. ಒಂದು ಸ್ವಲ್ಪ ಅವರಿಗೆ ಒಂದು ಗಾಡಿ ಕೊಡಬೇಕು, ಎರಡು ಸಹಾಯಕರನ್ನು ಕೊಡಬೇಕು, ಉತ್ಪನ್ನಗಳನ್ನು ಕೊಡಬೇಕು. It is possible. ಆದರೆ ಅರ್ಥ ಮಾಡ್ಕೊಳ್ಳಿ, ತಿನ್ನೋ ಅಭ್ಯಾಸ ಜಾಸ್ತಿ ಇದೆ. ಬಂಗಾಳದಲ್ಲಿ ಒಂದು ಆಫ್ ಸೀಸನ್ ಬರ್ತದೆ, ಮತ್ತೆ ಎರಡು ಸರಿ ಫಲ ಕೊಡುವ ಮರಗಳಿವೆ ಸಾಕಷ್ಟು. ಟ್ವೈಸ್ ಬ್ಯಾರಿಂಗ್ ಅಂತ ಹೇಳ್ತೇವೆ, ಅವರು ಹಿಂದಿಯಲ್ಲಿ ದೋಫಲ ಅಂತ ಹೇಳ್ತಾರೆ. ದೋಫಲ ಎರಡನೇ ಸಾರಿ ಬೆಲೆ ಬರುವಾಗ ಅದಕ್ಕೆ ಬೆಲೆ ತುಂಬ ಜಾಸ್ತಿ. ರೈತರೀಗ ಸಾಮಾನ್ಯ ಹಲಸನ್ನು ನೆಡೋದು ಬಿಟ್ಟು ದೋಫಲವನ್ನೇ ನೆಡ್ತಾ ಇದ್ದಾರೆ. ದೋಫಲದಲ್ಲಿ ಬೆಳೆ ಬರುವ ಕಾಲ ಆಫ್ ಸೀಸನ್ನಲ್ಲಿ ರೈತರಿಗೆ ಹೆಚ್ಚು ಕಡಿಮೆ 100 ರೂಪಾಯಿಯ ಎಡಬಲದಲ್ಲಿ ಗುಜ್ಜೆಗೆ ಬೆಲೆ ಸಿಗ್ತದೆ. ಯೋಚನೆ ಮಾಡಿ ನೀವು. ಅದಕ್ಕೊಂದು ಇದು ವೆಸ್ಟ್ ಬೆಂಗಾಲ್ ಬಂಗ್ಲಾ ಭಾಷೆಯಲ್ಲಿ ಒಂದು ಹೆಸರಿದೆ, ಗಾಚ್ ಪಾಥ, ಅಂದರೆ ಮರದಲ್ಲಿ ಬೆಳೆದ ಆಡು ಅಂತ ನಾವು ಹೇಳ್ತೀವಲ್ಲ, ವೆಜ್ ಮೀಟ್ ಅಂತೆಲ್ಲ ಹೇಳುವಂಥದ್ದು. ವೆಜ್ ಮೀಟ್ ಆಗಿ ಬಹಳ ದೊಡ್ಡ ವ್ಯಾಪಕವಾಗಿ ಇದು ಬಳಕೆ ಆಗ್ತಾ ಇದೆ. ನಾವು ಸ್ವಲ್ಪ ಅಧ್ಯಯನ ಮಾಡಬೇಕು. ಹಲಸು ಪ್ರಯತ್ನ ಪಟ್ಟರೆ ಈಗ 12 ತಿಂಗಳು ಯಾಕೆ ಸಿಗ್ತದೆ ಅಂತ ಹೇಳಿದರೆ, ವಿಯೆಟ್ನಾಂ ಸೂಪರ್ ಅಂತ ಹೇಳೋದನ್ನು ಹುಚ್ಚುಗಟ್ಟಿ ಜನ ನೆಟ್ಟುಬಿಟ್ಟಿದ್ದಾರೆ. ಅದು ಆಫ್ ಸೀಸನ್ನಲ್ಲಿ ಬೆಳೆ ಕೊಡ್ತದೆ. ಹಾಗಾಗಿ ನಮ್ಮ ಮಾರ್ಟಿನ್ ಅಂತ ಹೇಳುವವರು ಎರ್ನಾಕುಲಂನಲ್ಲಿ ಯಾರು ಪ್ರೀ ಪ್ರೊಸೆಸಿಂಗ್ ಸೆಂಟರ್ ನಡೆಸ್ತಾ ಇದ್ದಾರೆ, ಅವರಿಗೆ 12 ತಿಂಗಳು ಕೆಲಸ ಇದೆ. ಇವತ್ತು ಇಲ್ಲಿ ಕೂಡ ಕೆಲವರು ತುಮಕೂರಿಂದ, ಪನ್ರುತಿಯಿಂದ, ಯಾಕೆ ಉಡುಪಿಯಲ್ಲಿ ಹೋಗಿ ನೋಡಿದರೆ ಅಲ್ಲಿ ನಾಯಕ್ ಅಂತ ಇದ್ದಾರೆ, ಸುರೇಶ್ ನಾಯಕ್, ಅವರೊಂದು ಹಲಸಿನ ಹಣ್ಣಿನ ಅಂಗಡಿ ನಡೆಸ್ತಾ ಇದ್ದಾರೆ. ಅವರು ಇಲ್ಲಿ ಹಣ್ಣೆಲ್ಲ ಸೇರಿಸಿ ಒಂದು 4-5 ತಿಂಗಳು ನಡೆದರೆ ಉಳಿದ ಕಾಲದಲ್ಲಿ ಪನ್ರುತಿಯಿಂದ ತರಿಸ್ಕೊಳ್ತಾರೆ, ಹೋಗ್ತಾ ಇದೆ. ಆಲ್ಮೋಸ್ಟ್ ವರ್ಷ ಇಡೀ ಅವರದ್ದು ಹಲಸಿನ ಹಣ್ಣು ಅಲ್ಲಿ ನಡೀತಾ ಇದೆ. It is possible. So ನಾವು ಸ್ವಲ್ಪ ಇದನ್ನೆಲ್ಲ ಆ ಕಡೆ ನೋಡ್ತಾ ಹೋದರೆ ಅವಕಾಶಗಳು ಭಾಳ ದೊಡ್ಡದಿದೆ. ಇದನ್ನು ಬಳಸಿಕೊಳ್ಳುವ ಪ್ರಯತ್ನಶೀಲತೆ ಹಿಂದೆ ಬೀಳ್ತಾ ಇದೆ. ಇದನ್ನು ರೂಪಿಸಬೇಕು. ಸರ್ಕಾರಿ ವ್ಯವಸ್ಥೆಗಳಲ್ಲೂ ಕೂಡ ಇವತ್ತು ಟ್ರೈನಿಂಗ್ ಕೊಡುವ ವ್ಯವಸ್ಥೆ ಬಂದಿಲ್ಲ. ಅಲ್ಲಲ್ಲಿ ಟ್ರೈನಿಂಗ್ ಕೊಡುವ ಸಂಸ್ಥೆ ಬರಬೇಕು. ರೆಡಿ ಟು ಕುಕ್, ನಿಮಗೆ ಇದನ್ನು ಇಡೀ ಹಲಸನ್ನು ತುಂಡು ಮಾಡಿ ಸೊಳೆ ಮಾಡಲಿಕ್ಕೆ ಅಥವಾ ಅದು ಆ ಮಯಣ ಬಿಡಿಸಲಿಕ್ಕೆ ಕಷ್ಟ ಆದವರಿಗೆ ready to eat and ready to cook. ಇವತ್ತು 10 ರೂಪಾಯಿಗೆ ಸೊಳೆಗೆ ಯಾಕೆ ಇಲ್ಲಿ ಮಾರಾಟ ಆಗ್ತದೆ ಅಂತ ಒಂದು ಪ್ರಶ್ನೆ ನಿನ್ನೆ ವೇದಿಕೆಗಳಲ್ಲಿ ಕೆಲವು ಗ್ರೂಪ್ಗಳಲ್ಲಿ ಬಂತು. ನಾನು ಮತ್ತೂ ಸ್ವಲ್ಪ ಕೆದಕಿದೆ, ಯಾಕೆ ಇದು ಅಂತ. ಒಬ್ಬೊಬ್ಬರು ಹೇಳಿದರು, ಬೇರೆ ಬೇರೆ ಅರ್ಥ ಹೇಳಿದರು. ಅದನ್ನೆಲ್ಲ ಹೇಳಿದರೆ ನನಗೆ ಹೆಣ್ಮಕ್ಳು ಬಿಡಲಿಕ್ಕಿಲ್ಲ, ಹೆಂಡತಿ ಕಟ್ ಮಾಡಿ ಕೊಡುವುದಿಲ್ಲ ಅಂತ ಹೇಳಿದರು ಒಬ್ಬರು. ಅದನ್ನು ನಾನು ನಂಬಲಿಲ್ಲ ಬಿಡಿ. ಯಾಕೆ ನಾವು ಇದನ್ನು ಕೂಡ ವಿಶ್ಲೇಷಣೆ ಮಾಡಬೇಕು. ನೋಡಿ, ನಮ್ಮ ಬಯಲು ಸೀಮೆಯ ಕಡಿಮೆ ಮಳೆ ಬೀಳುವಲ್ಲಿ ತುಳುವ ಹಲಸು ಇಲ್ಲ, ನಂಬರ್ 1. ಇಲ್ಲಿಯ ತುಳುವನ್ನು ಬೀಜ ತಗೊಂಡು ಹೋಗಿ ಹಾಕಿದ್ರು ಅಲ್ಲಿ ಅದು ಬಕ್ಕೆ ಆಗಬಹುದು. ಯಾರೂ ಇದರ ಬಗ್ಗೆ ಸೈಂಟಿಫಿಕ್ ಸ್ಟಡಿ ಮಾಡಿಲ್ಲ. ಅಂದರೆ ನಮ್ಮಲ್ಲಿ ಹಾಗಲ್ಲ, ತುಂಬ ತುಳುವ ಇದೆ, ಹಣ್ಣಿನಲ್ಲಿ ರುಚಿಯಲ್ಲಿ ವೈವಿಧ್ಯ ಇದೆ. ನಮ್ಮಲ್ಲಿ ಅತ್ಯುತ್ತಮ ಹಣ್ಣುಗಳಿವೆ, ಅದು ಬೇರೆ ವಿಚಾರ. ಕೆಲವು ಇಡೀ ಊರನ್ನು ರಾಜ್ಯವನ್ನು ಆಕರ್ಷಿಸುವಂಥ ಒಳ್ಳೆ ಹಣ್ಣುಗಳಿವೆ. ಬಟ್ ನೀವು ಒಟ್ಟಾರೆಯಾಗಿ ತೆಗೆದು ನೋಡಿದರೆ ಅಲ್ಲಿ ಹಲಸಿನ ಹಣ್ಣಿನ ರುಚಿಯ ಒಂದು ಗ್ರಾಫ್ ಎಳೆದ್ರೆ ಅಲ್ಲಿ ಏರುಪೇರು ಏರುಪೇರಾಗುವ ಹಾಗಿದೆ ನಮ್ಮಲ್ಲಿ. ಅದೇ ನೀವು ಬಯಲುಸೀಮೆಯಲ್ಲಿ ಹೋದರೆ ಹೀಗೆ, ಅಂದರೆ it is more suitable as a table food, ನೇರವಾಗಿ ತಿನ್ನಲಿಕ್ಕೆ ಅದು ಹೆಚ್ಚು ಸ್ವೀಕೃತವಾಗುವ ಹಣ್ಣು. ಆದ ಕಾರಣ ನಮ್ಮ ಜನ ಕೂಡ ನಮ್ಗೆ ಯಾಕೆ ಆ ಹಣ್ಣು ಅಂತ ಹೇಳುವವರು ಸೋತು ಇಲ್ಲಿಂದ ಮನಸೋತು ತಗೊಳ್ತಾರೆ. ಇದೊಂದು ಶುರು ಅಲ್ಲ ಇಲ್ಲಿ 10 ರೂಪಾಯಿಗೆ ಹೋಗೋದು ಅಂದರೆ. ನಮ್ಮ ಎಲ್ಲ ಹಲಸಿನ ಮೇಳಗಳಲ್ಲಿ ಅಲ್ಲಿ ರವಿ ಅಂತ ಇದ್ದರು ಬೆಂಗಳೂರಲ್ಲಿ, ಅವರು 2 ಟನ್ನು 3 ಟನ್ನು ತಂದು ಇಲ್ಲಿ ಅದನ್ನು ಪೂರ್ತಿ ಮಾರಿ ಹೋಗ್ತಾ ಇದ್ದರು. ಇದನ್ನೆಲ್ಲ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೆ ಸ್ವಲ್ಪ ನಮ್ಮನ್ನು ವಿಮರ್ಶೆ ಮಾಡಲಿಕ್ಕೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ತುಂಬ ನಾವು ಶುರು ಮಾಡಿದ್ದೇವೆ ಹಲಸಿನ, ಸಾಕಷ್ಟು ಬೆಳಕಿಗೆ ಬಂದಿದೆ, ಮುಂದೆ ಹೋಗ್ತಾ ಇದೆ. ಬಟ್ ಮೈಲ್ಸ್ ಟು ಗೋ, ಬಹಳ ಬಹಳ ಮುಂದೆ ಹೋಗಬೇಕಾಗಿದೆ. ನಾವಿನ್ನೂ ಕೈ ಹಾಕದ ಉತ್ಪನ್ನಗಳು ತುಂಬ ಇವೆ. ಒಂದು ಖಂಡಿತವಾಗಿ ಸಕ್ಸಸ್ ಆಗುವ ಉತ್ಪನ್ನ ರೆಡಿ ಟು ಕುಕ್. ಬೆಂಗಳೂರಿನಲ್ಲಿ ಒಬ್ಬರು ನವೀನ್ ಮಾಡಿ ಗೆದ್ದಿದ್ದಾರೆ. ಅವರು 2025 ಬರುವಾಗ 12 ತಿಂಗಳು ತಾನು ಗುಜ್ಜೆಯನ್ನು ರೆಡಿ ಟು ಕುಕ್ ಆಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಫ್ರೋಝನ್ Jackfruit ನಾವು ಕೈಯೇ ಹಾಕಿಲ್ಲ. ತುಂಬ ರಂಗಗಳು ಕಾಯ್ತಾ ಇವೆ. ಮನೆ ಮನೆಯಲ್ಲಿ ಹೆಣ್ಮಕ್ಕಳು ಗುಜ್ಜೆಯನ್ನು ತೆಗೆದುಕೊಂಡು, ಇವತ್ತು ಸೋಷಿಯಲ್ ಮೀಡಿಯಾ ಇಷ್ಟು ಆ್ಯಕ್ಟಿವ್ ಆಗಿರುವಾಗ ಫಿಜಿ ಕಲಿಸುವ ಒಂದು ಪಾಠ ಇದೆ. ಫಿಜಿ ದ್ವೀಪದಲ್ಲಿ ಒಂದು 40% ಭಾರತೀಯರಿದ್ದಾರೆ. ಅಲ್ಲಿ ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ? ತಮ್ಮ ಹಿತ್ತಿಲಲ್ಲಿರುವ ಗುಜ್ಜೆ ಇಲ್ಲದೆ ಹೋದರೆ ಮಾರ್ಕೆಟಿಗೆ ಹೋಗಿ ಚೀಪಾಗಿ ಸಿಗ್ತದೆ ಹೋಲ್ಸೇಲು, ತಗೊಂಡು ಬರ್ತಾರೆ. ಚೂರಿ ಮತ್ತು ಮಣೆ ಇಟ್ಕೊಂಡು, ಯಾವುದೇ ಮೆಷಿನ್ ಇಲ್ಲ, ಕತ್ತರಿಸ್ತಾರೆ, ಸಣ್ಣ ಸೆಲೋಪೆನ್ ಪ್ಯಾಕ್ ಮಾಡ್ತಾರೆ, ಹಾಕ್ತಾರೆ. ಶನಿವಾರ ನಾನು ಅಶ್ವಿನಿ ನಾಯಕ್ ನಮ್ಮ ಮನೆಯಲ್ಲಿ ಹಲಸಿನ ಗುಜ್ಜು ರೆಡಿ ಇರ್ತದೆ, ಬೇಕಾದವರು ಬಂದುಕೊಂಡು ಹೋಗ್ಬೋದು. ಮೊದಲೇ ಹೇಳಿದರೆ ಡೋರ್ ಡೆಲಿವರಿ, ಯಾರೋ ಮಕ್ಕಳ ಹತ್ರ ಕಳಿಸ್ತಾರೆ. ನಾನೊಬ್ಬಳು ಲೇಡಿಯನ್ನು ಇಂಟರ್ವ್ಯೂ ಮಾಡಿದೆ. ಅವರು ವರ್ಷಕ್ಕೆ ಅರ್ಧ ಟನ್ ಬರೇ ಚೂರಿ ಮತ್ತು ಮಣೆಯ ಸಹಾಯದಿಂದ ಗಂಡನನ್ನು ಕೂಡಿಸಿಕೊಂಡು ಮಾಡಿದ್ದಾರೆ. It is possible. ಹಲಸುಗೆ ಬೆಲೆ ಬರ್ತಾ ಇಲ್ಲ ಅಂದರೆ ಕೂತಲ್ಲಿಗೆ ಬೆಲೆ ಬರುವುದಿಲ್ಲ. ಕೂತಲ್ಲಿಗೆ ಬಂದು ತಕೊಂಡು ಹೋಗುವವರು ಹಲಸನ್ನು ಬೋಳಿಸ್ತಾರೆ, ಹಲಸು ನೆಟ್ಟವನನ್ನು ಬೋಳಿಸ್ತಾರೆ. It is, ಅದು ಜಗತ್ತಿನ ನಿಯಮ. ನಾವು ಎರಡು ಹೆಜ್ಜೆ ಮುಂದೆ ಇಟ್ಟರೆ ಮಾತ್ರ ಅದು ಮಿಲ್ಕ್ ಶೇಕ್ ಆಗ್ತದೆ, ಮಿಲ್ಕ್ ಶೇಕು ಖಾಲಿ ಆಗ್ತದೆ ಬೇಗ ಬೇಗ. ಇವತ್ತು ಏನಂದರೆ ವಿಪರ್ಯಾಸ ಎಲ್ಲಿದೆ ಅಂದರೆ, ಇಡೀ ಹಲಸು ಕೊಟ್ಟರೆ ಯಾರಿಗೂ ಬೇಡ, ಹಲಸಿನ ತಿಂಡಿ ಮಾಡಿ ಕೊಟ್ಟರೆ ಕ್ಯೂ ನಿಲ್ತಾರೆ. ಅಲ್ಲಿ ಹೋದರೆ ಲಕ್ಷ್ಮೀ ಆಚಾರ್ಯ ಹೋಳಿಗೆಯವರು ನನ್ನನ್ನು ಕರೆದು ಹೇಳ್ತಾರೆ, ಸರ್ ಇಲ್ಲಿ ಕ್ಯೂ ಉಂಟು ಸರ್, ನೀವು ಬೇಕಿದ್ರೆ ಅಲ್ಲಿ ನಿಂತ್ಕೊಳ್ಳಿ ಕೊನೆಯಲ್ಲಿ ಅಂತ ಹೇಳ್ತಾರೆ. ಸೊ this is it, ಇದಿದರ ಗುಟ್ಟು. ನಾವು ಸ್ವಲ್ಪ ಚೆನ್ನಾಗಿ ನಡೆದಿದ್ದಾರೆ ಈ ಕಾರ್ಯಕ್ರಮವನ್ನು, ಭಾಳ ಸುಂದರವಾಗಿ ನಡೆಸಿಕೊಟ್ಟಿದ್ದಾರೆ. ಒಳ್ಳೆಯ 7ನೇ ವರ್ಷ ನಡೆಸ್ತಾ ಇದ್ದಾರೆ. ನಾವೆಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಇರೋದು. ನಾನು ಮನೆಯಲ್ಲಿ ಕೂತಿದ್ದಾಗ ಕೂಡ ನನಗೆ ಬರ್ತಾ ಇರ್ತಾರೆ ಸುದ್ದಿಗಳು, ಒಂದು ಸ್ವಲ್ಪ ಇದರ ವಿಮರ್ಶೆಗಳು ಬರ್ತಾ ಇದೆ. ಸ್ವಲ್ಪ ನಾವು ಈ ವಿಮರ್ಶೆಯನ್ನು ಕೂಡ ಕೇಳಬೇಕು ಅಂತ ನನಗನ್ಸಿತು. ಒಂದಿಷ್ಟು ಸ್ನೇಹಿತರು ಹೇಳಿದರು, ಸ್ವಲ್ಪ ಇನ್ನೂ ಅಷ್ಟು ಬದಲಾವಣೆ ಮುಂದಿನ ಕಾಲದಲ್ಲಿ ಬೇಕಾದೀತು, ಒಂದು ಸಣ್ಣ ಏಕತಾನತೆ ಬಂದು ಬಿಡ್ತೋ ಅಂತ ಕಾಣ್ತದೆ. ಪುತ್ತೂರಿನಲ್ಲಿ ಬರಬೇಕಾದಷ್ಟು ಜನರ ಒಲವು ಈ ಸರ್ತಿ ಹರಿದು ಬರಲಿಲ್ಲ, ಊರು ತಂಪಾದರು ಅಂತ. ಬಹುಶಃ ಅವರು ಹೇಳಿದ್ದಲ್ಲಿ ತಮ್ಮೊಂದು ರಿಟ್ರೋಸ್ಪೆಕ್ಷನ್ ನಾವು ಯೋಚನೆ ಮಾಡಬೇಕಾಗಿದೆ. ಏನಾಗಿದೆ ಅಂತ ಹೇಳಿದರೆ, ಇವತ್ತು ನಮ್ಮ ಹತ್ರ ಜನರಿಗೆ ಪರಿಚಯಿಸಲಿಕ್ಕೆ ಹೊಸ ಹೊಸ ತಿಂಡಿಗಳು, ಹೊಸ ಹೊಸ ಸಾಧ್ಯತೆಗಳು, ಅವರನ್ನು ಕೂಡ ಇನ್ವಾಲ್ವ್ ಮಾಡುವಂಥ ಸಾಧ್ಯತೆಗಳು ಸಾಕಷ್ಟಿವೆ. ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ನಾವು ಕೂಡ ಸಂಘಟಕರಾಗಿ ನಾನು ಹೇಳ್ತೇನೆ, ಮುಂದಿನ ವರ್ಷದಿಂದ ಇದು ಸ್ವಲ್ಪ ಗರಿ ಕದರಿ, ಇಲ್ಲಿಯೂ ಕೂಡ ಸಣ್ಣ ಸಣ್ಣ ಮಾತು ಪೂರ್ತಿ ಕೇಳದಷ್ಟು ಎಕೋ ಬರ್ತಾ ಇದೆ. ಅದೊಂದು ದೊಡ್ಡ ನಮ್ಮ ಹಾಲ್ಗಳಲ್ಲಿ ಇಲ್ಲಿ ಅಂತಲ್ಲ, ದೊಡ್ಡ ಒಂದು ಸಮಸ್ಯೆ ಇದೆ. ಜನ ಸ್ವಲ್ಪ ಇನ್ನೂ ಕೂರಬೇಕಿದ್ರೆ ಅದು. ಆಮೇಲೆ ಇನ್ನೊಂದು ದೊಡ್ಡ ತೊಂದರೆ ಏನಿದೆ ಕಾರ್ಯಕ್ರಮಗಳಲ್ಲಿ, ನೀವು ಒಂದು ಬದಿಯಲ್ಲಿ ತಿನ್ನಲಿಕ್ಕೆ ಕೊಟ್ಟರೆ ಕೇಳುವವರು ಇಲ್ಲಿ ಬರೋದಿಲ್ಲ, ಅವರು ತಿನ್ನುವ ಜಾಗಕ್ಕೆ ಹೋಗ್ತಾರೆ. ಇಷ್ಟೊತ್ತು ಇವರೆಲ್ಲ ಅಮ್ಮಂದ್ರೆ ಕೂತಿದ್ದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಳ್ತೇನೆ. ಅದು ಎಲ್ಲಿಯಾದರೂ ನಡೆಯುವಂಥ ಸಂಗತಿ. ಇದೆರಡನ್ನು ಹೇಗೆ ಹೊಂದಾಗಿಸ್ಬೋದು? ಬಹುಶಃ ಇವರಿಗೆ ಇಲ್ಲೇ ತಿನ್ನಲಿಕ್ಕೆ ಸ್ವಲ್ಪ ಕೊಟ್ಟರೆ, ವೇಣು ಸ್ವಲ್ಪ ಯೋಚನೆ ಮಾಡಬೇಕು. ಒಂದೊಂದು ಹೊಸ ಹಣ್ಣನ್ನು ನಡುವೆ ಕತ್ತರಿಸಿ ಕೊಡಲಾಗುವುದು. ವಿಶೇಷವಾಗಿ ತುಮಕೂರಿನಿಂದ ತರಿಸಿದ ಹಣ್ಣನ್ನು ಸಭಾ ಕಾರ್ಯಕ್ರಮದಲ್ಲಿ ಇದ್ದವರಿಗೆ ಮಾತ್ರ, ನಾನು ಹೇಳುವಾಗ ತಮಾಷೆಯಾಗಿ ಹೇಳಿದರೂ ಕೂಡ ಅದರಲ್ಲಿ ಒಂದು ಹುರುಳಿದೆ. ಕೆಂಪು ಹಲಸು ಸೀಮಿತವಾಗಿದೆ, ಸಭಾ ಕಾರ್ಯಕ್ರಮದಲ್ಲಿರುವವರಿಗೆ ಒಂದು ಸೊಳೆಯಾದರೂ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದರೆ ಬಹುಶಃ ನೀವು ಕುರ್ಚಿಯಲ್ಲಿರೋದನ್ನೆಲ್ಲ ಇಲ್ಲಿ ತರಬೇಕಾವೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು ನಾವು. ನಮ್ಮ ಆಚೆ ಸಾಧನೆ ಮಾಡಿದವರು ಇರ್ಬೋದು, ಇಲ್ಲೊಬ್ಬರು ಸಾಧನೆ ಮಾಡಿದವರು ಇದ್ದಾರೆ, ಬಹುಶಃ ಸಂಘಟಕರಿಗೆ ಗೊತ್ತಾಗಲ್ಲ, ನನಗೆ ಇವತ್ತು ಗೊತ್ತದ್ದು ಬೆಳಿಗ್ಗೆ. ಭಾರತದಲ್ಲಿ 24 ಗಂಟೆಯೂ ಹಲಸಿನ ಉತ್ಪನ್ನಗಳ ಅಂಗಡಿ ನಡೆಸುವವರು ಈ ಬಿಲ್ಡಿಂಗಿನ ಒಳಗಡೆ ಇದ್ದಾರೆ. ಅವರ ಹೆಸರು ಲಿಖಿತ್ ರಾಜ್ ಅಂತ. ಅವರೀಗ ಅಲ್ಲಿ ಇದ್ದಾರೋ ಗೊತ್ತಿಲ್ಲ, ಅವರ ಹೆಂಡತಿ ಜ್ಯೋತಿ ಇದ್ದಾರೆ. 1.5 ವರ್ಷ ಹಿಂದೆ 2 ಅಂಗಡಿಗಳನ್ನು 24 ಅವರ್ ಶಾಪ್ ನೋಡಿ ಯೋಚನೆ ಮಾಡಿ, ನಮ್ಮ ಎಲ್ಲ ಹಲಸಿನ ಉತ್ಪನ್ನಗಳು 3 ತಿಂಗಳಿಗಿಂತ ಹೆಚ್ಚು ಹಪ್ಪಳ ಎಲ್ಲಿಯೂ ಸಿಗೋದಿಲ್ಲ. ಇವತ್ತು ನಾವು ಬೆಳೆದು ಬಂದು ಉತ್ಪನ್ನಗಳು ಎಷ್ಟು ಬಂದಿವೆ ಅಂದರೆ, ನಾನು ಹಿಂದೆ ಒಂದು ಕಲ್ಪನೆ ಹೇಳಿದ್ದೆವು, ನಾವು ಸ್ವಲ್ಪ ಮಟ್ಟಿಗೆ ಮಾಡಿದ್ದೇವೆ, ಆಫ್ ಸೀಸನ್ ಜಾಕ್ ಫೆಸ್ಟಿವಲ್ ಅಂತ. ಊರಲ್ಲಿ ಎಲ್ಲೂ ಹಲಸನ್ನು ಇಲ್ಲದಿದ್ದಾಗ ನಾವು ಬ್ಯೂಟಿಫುಲ್ ಫೆಸ್ಟಿವಲ್ ಮಾಡ್ಬೋದು. ಯಾಕಂತ ಹೇಳಿ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೋಬೇಕು. 12 ತಿಂಗಳು ಉತ್ಪನ್ನ ಕೊಡಲಿಕ್ಕೆ ನಮ್ಮ ಹತ್ರ ಇವತ್ತು ಉತ್ಪನ್ನ ಉಂಟು. ಅವರು ಎರ್ನಾಕುಲ ನಮ್ಮ ನೆಡುಂಬಾಶೇರಿ ಏರ್ಪೋರ್ಟ್ನಲ್ಲಿ ಅಂಗಡಿ ಹಾಕಿದರು. ದಿವಸಕ್ಕೆ 20,000 ರೂಪಾಯಿ ವ್ಯಾಪಾರ ಆಗ್ತಾಯಿತ್ತು. ಎಂದಿಗೂ ಬಾಗಿಲು ಮುಚ್ಚದ ಅಂಗಡಿ. ಕಲ್ಪನೆ ಮಾಡಿದರೆ is it possible? ಮೊನ್ನೆ ಯಾರೋ ಹೇಳಿದರು, ಬಲೆ ಹೊಟ್ಟೆ ತುಂಬಿಸುವ ಹಲಸು ಇವತ್ತು ರುಚಿಗಾಗಿ. ಒಂದು ಹಲಸಿನ ಹಣ್ಣಿನ ಉತ್ಪನ್ನಗಳ ಅಂಗಡಿ ಬಾಗಿಲು ಮುಚ್ಚದೆ ನಡೀತದೆ ಅಂತ ಹೇಳಿದರೆ ಲಿಖಿತ್ ರಾಜ್ ಅವರು ತೋರಿಸಿದ್ದಾರೆ ಇಲ್ಲಿ. ಅವರಲ್ಲಿ ಇದ್ದಾರೋ ನನಗೆ ಗೊತ್ತಿಲ್ಲ. ಆಮೇಲೆ ಈಗ ಅದರಲ್ಲಿ ಕೋವಿಡ್ ಬಂದಾಗ ಸ್ವಲ್ಪ ಸಂಕಟ ಬಂದಿದೆ ಅವ್ರದ್ದು, ಸ್ವಲ್ಪ ಅವರದ ಮ್ಯಾನೇಜ್ಮೆಂಟು ಇತ್ಯಾದಿ ಆಗಿ ಅಲ್ಲಿ ಅಂಗಡಿ ಇದು ಏರ್ಪೋರ್ಟಿನ ಮುಚ್ಚಿದೆ. ಆದರೆ ಪತ್ನಾಂತಿಟ್ಟದಲ್ಲಿ ಪಂದಳಂ ರೋಡ್ನಲ್ಲಿ ಈಗಲೂ ಕೂಡ ಬಾಗಿಲು ಮುಚ್ಚದ ಜಾಕ್ ವರ್ಲ್ಡ್ ಅಂಗಡಿ ನಡೀತಾ ಇದೆ. ಇದು ನಮಗೇನನ್ನು ತೋರಿಸ್ತದೆ? ಜನರಿಗೆ ಹಲಸು ಬೇಕು, ಅವರಿಗೆ ಬೇಕಾದ ರೂಪದಲ್ಲಿ ಕ್ವಾಲಿಟಿ ಇಟ್ಟುಕೊಂಡು ಅಂತ ಹೇಳುವಂಥದ್ದು ಅಡಿ ಹಾಕಬೇಕು. ಈಗ ಎಷ್ಟೋ ಸರಿ ಚಕ್ಕ ಹೊರಟ್ಟಿ ಅಂದರೆ ಅದು ಸ್ವಲ್ಪ ಅಕ್ಕಿ ಹುಡಿ ಸೇರ್ಕೊಂಡು ಬರ್ತಾರೆ. ನೆವರ್ ಆ ಥರದ ಕಲಬೆರಕೆ ಮಾಡಿದರೆ ನಾವು ಇರೋದನ್ನು ಹಾಳು ಮಾಡ್ತೇವೆ. ಅದಿಲ್ಲದೆ ಕ್ವಾಲಿಟಿ ಇಟ್ಕೊಂಡು ಮುಂದಕ್ಕೆ ಹೋದರೆ ಇಲ್ಲೇ ನಾಳೆ ಮಾಡುವವರು ಇವತ್ತು ಕೊಕ್ಕೋ ಇದ್ದಾರೆ, ಇಲ್ಲೇ ನಮ್ಮ ಪುತ್ತೂರಿನವ್ರದ್ದು ಯಾರ್ದೋ ಎಕ್ಸ್ಪೋರ್ಟ್ ಆಗುವ ಸಾಧ್ಯತೆ ಕೂಡ ಏನು ಕಷ್ಟ ಇಲ್ಲ. It is possible. ಯಾಕಂದರೆ ಇದನ್ನು ಜನ ಇಷ್ಟಪಡುವವರು ಸಾಕಷ್ಟು ಮಂದಿ ಇದ್ದಾರೆ, ಒಬ್ಬರಿಬ್ಬರಲ್ಲ, ಎಷ್ಟೆಷ್ಟೋ ದೂರದಿಂದ ಬರುವವರಿದ್ದಾರೆ ಅಂತ. ಸ್ವಲ್ಪ ದೂರದಿಂದ ಬರುವವರನ್ನು ಸ್ವಲ್ಪ ತರಿಸ್ಕೊಳ್ಳೋಣ. ಬರುವ ವರ್ಷ ಸ್ವಲ್ಪ ನಾವು ಒಂದು ಬಹುಶಃ ನಾವೊಂದು ಶಾಲಾ ಕಾಲೇಜು ಅಂತ ಜಾಗದಲ್ಲಿ ಇನ್ನಷ್ಟು ನಮ್ಮಲ್ಲಿ ಜನರಿಗಿಂತ ಹೆಚ್ಚು ಕಾರಿರೋದು ಇನ್ನೊಂದು ತಲೆನೋವು. ಅದಕ್ಕೆಲ್ಲ ಸ್ವಲ್ಪ ಆಗುವ ರೀತಿಯಲ್ಲಿ ನಾವು ಸ್ವಲ್ಪ ತಿದ್ದುಪಡಿ ಮಾಡಿಕೊಳ್ಳೋಣ ಅಂತ ನಮ್ಮ ಸ್ನೇಹಿತರ ಮೇಲೆ ಭರವಸೆ ಇಟ್ಕೊಂಡು ಹೇಳ್ತಾ, ಮುಂದಿನ ವರ್ಷದಿಂದ ಈ ಪುತ್ತೂರಿನ ಅವರೆಲ್ಲ ಕೆಲವು ಕನಸುಗಳನ್ನೆಲ್ಲ ಹೇಳಿದರು. ಪುತ್ತೂರಿನ ಒಂದು ಈ ಕಾರ್ಯಕ್ರಮ ಉದ್ಯಮಿಗಳಿಗೆ, ಬೆಳೆಗಾರರಿಗೆ, ಹೆಣ್ಮಕ್ಕಳಿಗೆ ಸ್ವಲ್ಪ ಒಂದು ಉಪ ಉದ್ಯೋಗವಾಗಿ ಒಂದಿಷ್ಟು ರೊಕ್ಕ ತಯಾರು ಮಾಡಲಿಕ್ಕೆ ಇವತ್ತಿನ ಸೋಷಿಯಲ್ ಮೀಡಿಯಾದ ಅಂಥದ್ದಕ್ಕೂ ಕೂಡ ಒಂದು ಪಾಠ ಕಲಿಸುವ, ಬೆನ್ನು ತಟ್ಟಿ ಬಿಡುವ, ಮುಂದೆ ಬಂದವರನ್ನು ಕೊಕೋ ನವನೀತರ ಹಾಗೆ ಮುಂದೆ ತೋರಿಸುವ ಅಂಥ ಒಂದು ಕಾರ್ಯಕ್ರಮವಾಗಿ ಬದಲಾಗಲಿ, ಆಗ್ತದೆ ಅಂತ ಹೇಳಿಬಿಟ್ಟು ಇಷ್ಟು ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.